Audio Jungle.
Kittur Rani Chennamma urban credit bank ದಿವಾಳಿ ಆಗಿದೆ. ಬರೋಬ್ಬರಿ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹಣದೊಂದಿಗೆ ಬ್ಯಾಂಕ್ ಚೇರ್ಮನ್ escape ಆಗಿದ್ದಾರೆ. Kittur Rani Chennamma urban credit bank ಈಗ ದಿವಾಳಿ ಆಗಿದೆ. ಬರೋಬ್ಬರಿ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹಣದೊಂದಿಗೆ ಬ್ಯಾಂಕ್ನ ಚೇರ್ಮನ್ escape ಆಗಿದ್ದಾರೆ. ವಿರೂಪಾಕ್ಷ ಸಾಧುನವರ ರಾಣಿ ಚೆನ್ನಮ್ಮ ಬ್ಯಾಂಕ್ನ ಚೇರ್ಮನ್. ಚೇರ್ಮನ್ ಅನ್ನ ಹುಡುಕಿಕೊಡುವಂತೆ ಠೇವಣಿದಾರರು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಹುಡುಕಿ ಕೊಟ್ಟವರಿಗೆ ಸೂಕ್ತ ಬಹುಮಾನ ನೀಡುತ್ತೇವೆ ಅಂತ ಪೋಸ್ಟ್ ಹಾಕಿದ್ದಾರೆ. ಹಣ ನೀಡುವಂತೆ ಬೊಬ್ಬೆಯನ್ನ ಹಾಕಿ ಹಣೆ ಹಣೆ ಚಚ್ಚಿಕೊಂಡು ಮಹಿಳೆಯರು ಅಳ್ತಾ ಇರುವಂತ ದೃಶ್ಯ ಸಾಮಾನ್ಯವಾಗಿದೆ. ಬೆಳಗಾವಿಯ ಬೈಲಹೊಂಗಲದಲ್ಲಿ ಇರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಬ್ಯಾಂಕ್ನ ಅವಸ್ಥೆ ಇದು.
ಇವರು ಸಾಲಿಮಠ ಸಿ ಅವ್ರ ಮಗ ರೀ ಇವ. ಇವನ ಕರ್ಕೊಂಡ್ ಬಂದೇವಿ ಇಲ್ಲಿ. ಎ ಸಿ ಎಸ್ ಸಾಧನವ್ರ ತಮ್ಮ ಮಗ.
ಇನ್ನು ಕಿತ್ತೂರು ಚೆನ್ನಮ್ಮ ಬ್ಯಾಂಕ್ ಚೇರ್ಮನ್ ನಿಂದ ವಂಚನೆಯ ಆರೋಪ ಕೇಳಿ ಬಂದಿದೆ. ಸಾಮಾಜಿಕ ಜಾಲತಾಣದಲ್ಲಿ ಠೇವಣಿದಾರರಿಂದ ಅಭಿಯಾನ ಕೂಡ ಶುರುವಾಗಿದೆ. ಈತನನ್ನ ಹುಡುಕಿಕೊಟ್ಟವರಿಗೆ ಸೂಕ್ತ ಬಹುಮಾನ ನೀಡ್ತೇವೆ ಅಂತ ಪೋಸ್ಟ್ ಅನ್ನ ಮಾಡಿದ್ದಾರೆ. ಬೈಲಹೊಂಗಲದ ಚೇರ್ಮನ್ ಮನೆಗೆ ಮುತ್ತಿಗೆ ಹಾಕಿ ಹಾಕಿದ್ದಾರೆ ಠೇವಣಿದಾರರು. ಮನೆಯಲ್ಲಿ ಇದ್ದಂತ ಚೇರ್ಮನ್ ಪುತ್ರ ಸೂರಜ್ನನ್ನ ಎಳೆದಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಣ ನೀಡುವಂತೆ ಬ್ಯಾಂಕ್ ಸಿಬ್ಬಂದಿ ಕಾಲಿಗೆ ಬಿದ್ದು ಠೇವಣಿದಾರರು ಒದ್ದಾಡಿದ್ದಾರೆ. ಚೇರ್ಮನ್ ಪುತ್ರ ಹಾಗೂ ಬ್ಯಾಂಕ್ನ ಸಿಬ್ಬಂದಿ ಕಾಲಿಗೆ ಬಿದ್ದು ಠೇವಣಿದಾರರು ಹಣ ನೀಡುವಂತೆ.